Thirty full bottle. How much? Eight hundred. This one. Okay. ಸ್ನೇಹಿತರೆ, ಇದು ಎಂಟುನೂರು ರೂಪಾಯಿ ರೂಮು. ನೋಡಿ ಎಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ ಅಂತ. ಆ್ಯಕ್ಚುಲಿ ಟಿಬೇಟಿಯನ್ನರ ಸರ್ಕಾರದಲ್ಲಿ ಊಟದ ವ್ಯವಸ್ಥೆ, ಹಾಗೆ ಶೆಲ್ಟರ್ನ ವ್ಯವಸ್ಥೆ, ಹಾಗೆ ನೀರಿನ ವ್ಯವಸ್ಥೆ ಎಲ್ಲವೂ ಕೂಡ ಇವ್ರದ್ದೇ ಆಗಿರುತ್ತೆ. ಸೊ ಹಾಗಾಗಿ ಪ್ರತಿಯೊಂದು ಕೂಡ ಅದಕ್ಕೆ ಆದಂತಹ ವರ್ಕರ್ಸ್ ಇರ್ತಾರೆ, ಅವ್ರು ಅದನ್ನು ಕ್ಲೀನಾಗಿ ಮೇಂಟೈನ್ ಮಾಡಲೇಬೇಕು. ನೋಡಿ, ಇದೊಂದು ಲಾಡ್ಜಿಂಗು, ಅಂದರೆ ಹೊರಗಡೆಯಿಂದ ಬಂದವ್ರಿಗಾಗಿರ್ಬೋದು, ಟಿಬೇಟಿಯನ್ಸ್ ಬೇರೆ ದೇಶದಿಂದ, ಅಂದರೆ ಟಿಬೇಟಿಯನರು ಇಲ್ಲಿರುವಂಥವ್ರಿಗೆ ರಿಲೇಷನ್ಸ್ ಇರ್ತಾರೆ. ಸೊ ಅವರು ಕೂಡ ಬಂದಾಗ ಇಲ್ಲಿ ಉಳ್ಕೊಳ್ಳಿಕ್ಕೆ ಮಾಡಿರುವಂಥ ಒಂದು ವ್ಯವಸ್ಥೆ ಬ್ಯೂಟಿಫುಲ್ ಆಗಿದೆ ನೋಡಿ. ಕರೆಂಟ್ ಹೋದರೂ ಕೂಡ ಒಂದು ಯು ಪಿ ಎಸ್ ಇರುತ್ತೆ. ಸೊ ನೀವು ನೋಡ್ಬೋದು, ನಮ್ಮಲ್ಲಿ ಲಾಡ್ಜ್ಗಳೆಲ್ಲ ಹೇಗಿರ್ತವೆ ಅಂತ ಹೇಳಿದರೆ ತುಂಬ ಕೆಟ್ಟದಾಗಿ ಗಲೀಜಾಗಿರುತ್ತೆ. ಸೊ ಇಲ್ಲಿ ಸಪ್ರೇಟಾಗಿ ಒಂದು ವಾರ್ಡ್ರೂಬ್ ಇದೆ, ವಾರ್ಡ್ರೂಬ್ ಜೊತೆಗೆ ಎರಡು ಬೆಡ್ಡು ಇದೆ, ಅದ್ರ ಜೊತೆ ಕರೆಂಟ್ ಹೋದರೆ ಒಂದು ಯು ಪಿ ಎಸ್ಸು ಇದೆ. ನೀವು ವಾಶ್ರೂಮ್ ನೋಡ್ಬೋದು, ಎಷ್ಟು ಕ್ಲೀನಾಗಿದೆ ಗೊತ್ತಾ, ತುಂಬ ಕ್ಲೀನಾಗಿದೆ. ಸೊ ಇದಕ್ಕೆ ಸೊ ಟೋಟಲಿ ಈ ರೂಮ್ನ ವ್ಯಾಲ್ಯೂ ಏಯ್ಟ್ ಹಂಡ್ರೆಡ್ ರುಪೀಸ್. ನೀವು ಯಾವಾಗಲಾದರೂ ಈ ಭಾಗಕ್ಕೆ ಬಂದರೆ, ಈ ಕಡೆ ಬಂದರೆ, ಟೂರ್ ಏನಾದರೂ ಬಂದಾಗ ಇದನ್ನು ಬಳಸ್ಕೊಬೋದು. ಓಕೆ, ಬನ್ನಿ, ಮತ್ತೊಂದು ಟಿಬೇಟಿಯನ್ ಕ್ಯಾಂಪ್ನಲ್ಲಿರುವಂತಹ ಒಂದು ಲಾಡ್ಜ್ನ ತೋರಿಸ್ತಾ ಇದ್ದೀನಿ. ಲಾಡ್ಜ್ ಅನ್ನೋದಕ್ಕಿಂತ ಇದೊಂದು ರೀಟ್ರೀಟ್ ಥರ ಇದೆ. ಬನ್ನಿ ಒಳಗೆ ಹೋಗೋಣ. ಮೊದಲು ಒಳಗಡೆ ಬಂದ ತಕ್ಷಣ ನಿಮಗೆ ತ್ರೀ ಪ್ಲಸ್ ಟೂ ಸೀಟರ್ನ ಒಂದು ಸೋಫಾ ಇದೆ. ಬ್ಯೂಟಿಫುಲ್ ಸೋಫಾ, ಬ್ಯೂಟಿಫುಲ್ ಸೋಫಾ ಹೇಗಿದೆ ನೋಡಿ, ತುಂಬ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ. ಇದು ಲಾಡ್ಜ್ ಅಂತ ಅನಿಸ್ತಾ ಇಲ್ಲ, ನಮ್ಮದೇ ಮನೆ ಸ್ವಂತ ಕಟ್ಕೊಂಡ್ರೆ ಇಷ್ಟು ಕ್ಲೀನಾಗಿರುತ್ತೇನೋ, ಹಿಂಗಿರುತ್ತೇನೋ ಅಂತ ಅನ್ಸ್ಬೋದು. ನೋಡಿ, ಇಲ್ಲೂ ಕೂಡ ಒಂದು ಯು ಪಿ ಎಸ್ ಇಟ್ಟಿದ್ದಾರೆ ಈ ಮನೆಯಲ್ಲೂ ಕೂಡ. ಆ್ಯಂಡ್ ಮೋರ್ ಓವರ್ ಒಳಗಡೆ ಹೋಗೋದಾದರೆ ಎಸ್, ಕಿಂಗ್ ಸೈಜ್ ಬೆಡ್ ಇದೆ. ಸೊ ಇದು ನಮ್ಮಲ್ಲಿ ಯೂಶಲಿ ಲಾಡ್ಜಸ್ ಅಂದರೆ ಬರೀ ಇಷ್ಟು ಮಾತ್ರ ಇದೆ ಇರುತ್ತೆ. ಸೊ ಇದಕ್ಕೆ ಪ್ರೈಸ್ ಬಂದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಕರ್ಟನನ್ನು ಒಮ್ಮೆ ತೆಗೆದು ನೋಡಿದ್ರೆ ಬ್ಯೂಟಿಫುಲ್ ಸನ್ರೈಸಸ್ ಕಾಣಿಸುತ್ತೆ ನಿಮಗೆ. ಫುಲ್ ಗಾಳಿ ಬೆಳಕು, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಯಾರಾದರೂ ಈ ಕಡೆ ಏನಾದರೂ ಟೂರ್ ಬಂದಾಗ ನೀವು ದಯವಿಟ್ಟು ಒಂದ್ಸಲ ಭೇಟಿ ಮಾಡಿ. ಆ್ಯಂಡ್ ಇಲ್ಲಿ ಒಳಗಡೆ ಕೂಡ ಒಂದು ಕಬೋರ್ಡನ್ನು ಕೊಟ್ಟಿದ್ದಾರೆ, ನೀವೇನಾದರೂ ಇಟ್ಕೊಳ್ಬೋದು. ಬ್ಯೂಟಿಫುಲ್ ಆಗಿ ಒಂದು ಕಬೋರ್ಡ್ ಇದೆ. ಕಬೋರ್ಡ್ನ ಜೊತೆಗೆ ಎಸ್, ಇಲ್ಲಿಯ ವಾಶ್ರೂಮ್ಗಳು ನೋಡಿದ್ರೆ ದೇವ್ರ ಮನೆ ನೋಡ್ದಂಗೆ ಆಗುತ್ತಪ್ಪ ನನಗೆ. ಅಯ್ಯಯ್ಯೋ, ಅದು ಹೇಳಲೇಬಾರ್ದು ಬಿಡಿ, ಅಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ. ದೇವ್ರ ಮನೆ ಎಷ್ಟು ಶುದ್ಧವಾಗಿಡ್ತೀವೋ ನಾವು ಅಷ್ಟೇ ಕ್ಲೀನಾಗಿ ವಾಶ್ರೂಮ್ಗಳನ್ನ ಇಟ್ಟಿದ್ದಾರೆ. ಸೂಪರ್. ಬನ್ನಿ, ಇಲ್ಲಿ ಒಂದು ರೂಮ್ ಇದೆ, ಬನ್ನಿ ಹಾಗಾದರೆ ಇಲ್ಲೊಂದು ರೂಮ್ ಇದೆ, ನೋಡೋಣ ಇದೇನು ರೂಮು ಅಂತ ಹೇಳಿ.
Wow, it's a guest house. ಇದು ಲಾಡ್ಜ್ ಅಂತ ಹೇಳಕ್ ಸಾಧ್ಯನೇ ಇಲ್ಲ. ಒಂದು ಕಿಚನ್ ಕೂಡ ಇದೆ ಇಲ್ಲಿ. ಸೊ ಇಲ್ಲೊಂದು ಬ್ಯೂಟಿಫುಲ್ ಕಿಚನ್ ಇದೆ. ನಾನಂತೂ ಫುಲ್ ಎಕ್ಸೈಟೆಡ್ ಆಗಿದ್ದೀನಿ. ತುಂಬ ಚೆನ್ನಾಗಿದೆ ಈ ಒಂದು ಕಿಚನ್. ಸೊ ನೆಕ್ಸ್ಟ್ ಟೈಮ್ ನೀವು ಈ ಕಡೆ ಬಂದಾಗ ತಪ್ಪದೆ ಈ ಒಂದು ಗೆಸ್ಟ್ ಹೌಸಲ್ಲಿ ಉಳ್ಕೊಳ್ಳಿ, ಇದನ್ನು ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ, ಇದು ಎರಡನೇ ಗೆಸ್ಟ್ ಹೌಸು. ಸ್ನೇಹಿತರೆ, ಇಲ್ಲಿ ಒಟ್ಟು ಹತ್ತು ರೂಮ್ಗಳಿದ್ದಾವೆ, ಹತ್ತು ಗೆಸ್ಟ್ ಹೌಸ್ಗಳಿದ್ದಾವೆ. ಈ ಹತ್ತು ಗೆಸ್ಟ್ ಹೌಸ್ಗಳಲ್ಲಿ ಹೆಚ್ಚು ಕಡಿಮೆ ಎಲ್ಲ ಎರಡೆರಡು ರೂಮಿಗೆ ಒಂದೊಂದು ಪಾಯ ಹಾಕಿದ್ದಾರೆ. ಸೊ ಈ ರೀತಿಯಾದಂಥ ಗೆಸ್ಟ್ ಹೌಸ್ ಬೋದು ನೀವು ನೋಡ್ಬೋದು ಈ ಕಡೆ ಗೆಸ್ಟ್ ಹೌಸ್ಗಳು ಯಾವ ರೀತಿ ಇದೆ ಅಂತ ಹೇಳಿ. ಸೊ ಈ ಗೆಸ್ಟ್ ಹೌಸ್ಗಳು ಕೇವಲ ಎಂಟುನೂರು ರೂಪಾಯಿ. ನಾನು ಮೊದಲು ತೋರಿಸಿದಂಥ ಗೆಸ್ಟ್ ಹೌಸು ಸಾವಿರದ ಐನೂರು ರೂಪಾಯಿ. ನಾನು ಎರಡನೇ ಗೆಸ್ಟ್ ಹೌಸ್ ತೋರಿಸಿದ್ನಲ್ಲ, ಆ ರೀತಿಯಾದಂಥ guest house. So beautiful guest ಹೌಸ್ಗಳು. ಹಾಗೆ ಅದ್ರ ಜೊತೆ ಅಟ್ಯಾಚ್ ಆಗಿರುವಂತಹ ಒಂದು ಕಿಚನ್ ಕೂಡ ಇದೆ. ನೀವು ಬೇಕಾದರೆ ಅಡುಗೆ ಮಾಡ್ಕೊಳ್ಬೋದು. ಕಿಚನ್ ಇಲ್ಲ ಅಂತ ಅಂದರೆ, ಇಲ್ಲಪ್ಪ ನಾನು ಅಡುಗೆ ಮಾಡ್ಕೊಳ್ಳೋಕ್ಕಾಗಲ್ಲ, ನಾನು ಫ್ರೀಯಾಗಿರಬೇಕು, ನಾನು ಎಂಜಾಯ್ ಮಾಡೋಕ್ಕೋಸ್ಕರ ಬಂದಿದ್ದೀನಿ, ಟ್ರಿಪ್ ಬಂದಿದ್ದೀನಿ ಅಂತ ನೀವೇನಾದರೂ ಯೋಚನೆ ಮಾಡೋದಾದರೆ ಈ ಕಡೆ ಕೆಫಿಟೇರಿಯಾ ಇದೆ. ಈ ಕೆಫಿಟೇರಿಯಾನ ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ಸೊ ಒಟ್ಟಾರೆ ಬ್ಯೂಟಿಫುಲ್ ಗೆಸ್ಟ್ ಹೌಸ್ ಟಿಬೇಟಿಯನ್ ಕ್ಯಾಂಪಲ್ಲಿ. ಬನ್ನಿ, ಇನ್ನು ಮುಂದೆ ನಾವು ಹೋಗ್ತಾ ಹೋಗ್ತಾ ಯಾವ ರೀತಿಯಾಗಿ ವಿಶೇಷವಾದಂಥ ನಾವು ಪ್ರದೇಶಗಳನ್ನ ಭೇಟಿ ಕೊಡ್ತೀವಿ ಅಂಥೇಳಿ ನೀವು ನಮ್ಮ ವಿಡಿಯೋದಲ್ಲಿ ನೋಡ್ತಾ ಇರಿ. ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you. This is beautiful coffee. Thank you. Dolma Dolma tea.
Dolma tea. Yes sir.
Oh, this brand is Dolma.
<laughs>
Okay.
Thank you, thank you. Welcome.
Special cup.
Special ಕಪ್ಪಲ್ಲಿ tea, Dolma tea, Dolma tea.
Not coffee, tea. <laughs> Dolma tea. <laughs> Dolma tea.
Cheers. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಇನ್ನೊಂದು ವಿಲೇಜ್ ಅದು ಇದೇನಾ? ಓ, ಇವರೆಲ್ಲ ಬುದ್ಧಿಸ್ಟ್ ಪ್ರೀಸ್ಟ್ಗಳು. ನೀವು ಇಲ್ಲಿ ನೋಡ್ತೀರಲ್ಲ ಸ್ನೇಹಿತರೆ, ಇವರೆಲ್ಲ ಬುದ್ಧಿಸ್ಟ್ ಪ್ರೀಸ್ಟ್ಗಳು. ಸೊ ಇಲ್ಲೇ ಅವರು ಸನ್ಯಾಸತ್ವವನ್ನು ಪಡ್ಕೊಂಡು ಇಲ್ಲಿ ಅವರು ಪ್ರೀಚಿಂಗ್ ಮಾಡ್ತಾರೆ.
मंदिर का ए, ए, ओ,
ದುಕಾನ್, YouTuber YouTuber.
नहीं नहीं नहीं, अच्छा नहीं, सच्ची ये हमारा मंदिर का है।
Okay, hi. Mandir,
हाँ मंदिर ही, हाँ छोटा मंदिर ही है उधर।
temple, temple ಕಾ.
हाँ टेम्पल टेम्पल, हाँ टेम्पल।
ಓಕೆ, ಆಪ್ ಪ್ರೀಚ್, ಆಪ್ ಸೈಂಟ್, ಸೈಂಟ್ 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 बोले तो आप प्रीचिंग करते हैं बुद्धिज्म का, आप प्रीचिंग करते हैं?
हाँ हाँ सेंट बोले तो हाँ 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 हाँ
हाँ, आपका नाम?
सोनम।
सो ओके,
मैं तो ज़्यादा हिंदी नहीं आता है, थोड़ा थोड़ा।
नहीं आता है कन्नड़?
कन्नड़ा भी नहीं है, बिल्कुल भी नहीं आता है, थोड़ा आता है।
ओके, कन्नड़ बिल्कुल नहीं आता है, हिंदी थोड़ा सा आता है। लेकिन आप इधर दुकान देखते हैं आप?
देखो छोटा है,
हाँ, दुकान ಸ್ನೇಹಿತರೆ, ಇವ್ರಿಗೆ ಹಿಂದಿ ಸ್ವಲ್ಪ ಸ್ವಲ್ಪ ಬರುತ್ತೆ, ಕನ್ನಡ ಬಿಲ್ಕುಲ್ ಬರೋದೇ ಇಲ್ಲ ಅಂತಾರೆ. ಆದರೆ ಅವ್ರಿಗೆ ಟಿಬೆಟಿಯನ್ ಭಾಷೆ ಮಾತ್ರ ಸಂಪೂರ್ಣವಾಗಿ ಬರುತ್ತೆ. ಇದು ಬುದ್ಧಿಸ್ಟ್ ಟೆಂಪಲ್ ಇರುತ್ತಲ್ಲ, ಆ ಟೆಂಪಲ್ನ ಒಂದು ಸೊತ್ತು ಅಂತ ಹೇಳ್ತಾರೆ. ಹಾಗೆ ಇಲ್ಲಿರುವಂಥದ್ದು ಒಂದು ಚಿಕ್ಕ ಅಂಗಡಿ. ಬನ್ನಿ ನೋಡೋಣ ಹೇಗಿರುತ್ತೆ ಅಂತ.
छोटा है।
ಬಹುತ್ ಛೋಟಾ, ತುಂಬ ಸಿಂಪಲ್.
हाँ, बहुत छोटा। हाँ हाँ जी जी।
ಹಮ್ ಸಿಂಪಲ್ ಬೋಲ್ತಾ ಹೈ. ಇಂಗ್ಲೀಷ್ आप इंग्लिश भी नहीं आता है?
इंग्लिश भी नहीं आता है, नहीं आता है।
ओ ओके। आप इधर आके कहाँ कितना साल हुआ?
इंडिया में आ गए थर्टी थ्री
हाँ, थर्टी थ्री इयर्स. आपका फोर फादर्स
तिब्बती में सब।
टिबेटन, आप आया।
हाँ जी, हाँ हम यहाँ तो नहीं, हम हुबली से आया।
ओके, हुबली से।
इधर कुछ मंदिर का काम है, एक साल अभी खत्म होने वाला है, एक साल।
ಹಾಂ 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 ಓಕೆ. ಇವರು ಓಕೆ ಒಂದು ವರ್ಷದ ಕೆಲಸಕ್ಕಾಗಿ ಇಲ್ಲಿಗೆ ಬಂದಿದ್ದಾರೆ. ಇವರು ಹುಬ್ಳಿಯ ಹುಬ್ಳಿಯಲ್ಲಿ ಇದೇ ರೀತಿ ಒಂದು ಟಿಬೆಟಿಯನ್ ಕ್ಯಾಂಪ್ ಇದೆ.
हाँ जी हाँ जी
ಸೊ ಆ ಕ್ಯಾಂಪಲ್ಲಿ ಇವರಿದ್ದರು. ಹಾಗೆ ಇವರ ತಂದೆ ತಾಯಿ ಎಲ್ಲರೂ ಕೂಡ ಟಿಬೆಟಲ್ಲಿದ್ದಾರೆ, ಇವ್ರು ಮಾತ್ರ ಇಲ್ಲಿಗೆ ಬಂದಿದ್ದಾರೆ. ಸೊ ಇವ್ರು ಇಲ್ಲಿಗೆ ಬಂದು ಮೂವತ್ತ್ಮೂರು ವರ್ಷ ಆಗಿದೆ. ನಾವಾಗಲೇ ಹೇಳಿದಲ್ವಾ, ಸೆಟಲ್ಮೆಂಟ್ ಅಂತ ಹೇಳಿ ಇವ್ರ ಭಾಷೆಯಲ್ಲಿ ಒಂದು ರೀಜನಲ್ ಆಫೀಸ್ ಇದೆ, ಟಿಬೆಟಿಯನ್ ರೀಜನಲ್ ಆಫೀಸ್ ಅಂತ ಕರಿಬೋದು. ಸೊ ಆ ರೀತಿಯಾದಂಥ ಒಂದು ಆಫೀಸ್ ಮೂಲಕ ಇವರಿಗೆ ಸರ್ಕಾರಿ ಕೆಲಸ ಕೊಟ್ಟಿರ್ತಾರೆ. ನೋಡಿ, ಇಲ್ಲಿನ ಒಂದು ಅಂಗಡಿ ಕೂಡ ಪ್ರೈವೇಟೈಸ್ಡ್ ಆಗಿಲ್ಲ. ನಮ್ಮ ಗೌರ್ಮೆಂಟಲ್ಲಿ ಎಲ್ಲವೂ ಪ್ರೈವೇಟೈಸ್ಡ್ ಆಗಿದೆ. ಆದರೆ ಟಿಬೆಟಿಯನ್ ಸರ್ಕಾರದ ಪ್ರಕಾರ ಇಲ್ಲಿಯ ಒಂದೊಂದು ಅಂಗಡಿಯೂ ಕೂಡ ಅಂಗಡಿನೂ ಕೂಡ ಯಾವುದೇ ಕಾರಣಕ್ಕೂ ಇವರು ಪ್ರೈವೇಟೈಸೇಷನ್ ಮಾಡೋದಿಲ್ಲ. ಈ ಅಂಗಡಿಯನ್ನು ಕೂಡ ಸರ್ಕಾರದಿಂದಲೇ ಇವರು ಇದನ್ನು ನಡೆಸ್ತಾರೆ. ಆ್ಯಂಡ್ ಇವರಿಗೆ ಸರ್ಕಾರದ ಒಂದು ಸಂಬಳ ಸಿಗುತ್ತೆ. ನೀವು ಇಲ್ಲಿ ಕುತ್ಕೋಬೋದು, ಸೇಲ್ ಮಾಡ್ಬೋದು ಅಷ್ಟೇ. ಈ ಅಂಗಡಿ ನಿಮ್ದಲ್ಲ. ಆ್ಯಕ್ಚುಲಿ ಇದು ಯಾಕೆ ಈ ರೀತಿ ಒಂದು ಪದ್ಧತಿ ಇದೆ ಅಂತಂದರೆ, ನನ್ನ ಒಂದು ಅಭಿಪ್ರಾಯದ ಪ್ರಕಾರ ಇವರು ನಮ್ಮ ದೇಶಕ್ಕೆ ರೆಫ್ಯೂಜೀಸ್ ಆಗಿ ಬಂದಿದ್ದು. ಸೊ ಹಾಗಾಗಿ ಇವ್ರಿಗೆ ಈ ರೀತಿಯಾದಂತಹ ಒಂದು ಆಡಳಿತ ಕಚೇರಿಯನ್ನು ಮಾಡ್ಕೊಂಡು ಇವ್ರಿಗೆ ಮಾಡ್ತಿರ್ಬೋದು, ಅಥವಾ ಇವರೊಂದು ಟಿಬೆಟಿಯನ್ ಸಿಸ್ಟಮೇ ಹಾಗಿರಬಹುದು ಅನ್ನೋದು ನನಗಿನ್ನೂ ಆಶ್ಚರ್ಯ. ಯಾಕೆಂದರೆ ಇವ್ರಿಗೆ ಕನ್ನಡ ಅಷ್ಟಾಗಿ ಬರದೇ ಇರೋ ಕಾರಣದಿಂದಾಗಿ ನನಗೂ ಕೂಡ ವಿಷಯನ ಇನ್ನೂ ತಿಳ್ಕೊಬೇಕು ಅನ್ನೋ ಒಂದು ಕುತೂಹಲ. ಮತ್ತೆ ಯಾರಾದರೂ ಕನ್ನಡದವ್ರು ಸಿಕ್ಕಿದ್ರೆ ಅವರನ್ನು ಮಾತಾಡ್ಸೋಣ, ಅವ್ರ ಹತ್ರ ಸಂಪೂರ್ಣವಾಗಿ ಮಾಹಿತಿ ತಗೊಳ್ಳೋಣ. Thank you, ಧನ್ಯವಾದ ಧನ್ಯವಾದ ಧನ್ಯವಾದ.
हाँ, धन्यवाद। कन्नड़ा बोली का बहुत मुश्किल है, कन्नड़ा नहीं नहीं आता है, बहुत मुश्किल है।
क्यों नहीं आता है? ठीक है, आप कितना साल हो गया इधर आके?
इधर Thirty three years India में आ गए।
Thirty three years. हाँ, आप एक साल को एक वर्ड सीखेगा तो कन्नड़ में आप पंडित होंगे।
नहीं आता बहुत।
ನೋಡಿ ಸ್ನೇಹಿತರೆ, ನಾನು ಏನು ಹೇಳಿದೆ ಗೊತ್ತಾ, ಅವ್ರು ಬಂದು ಇಲ್ಲಿ ಮೂವತ್ತ್ಮೂರು ವರ್ಷ ಆಗಿದೆಯಂತೆ. ಆದರೆ ಇವರು ಇನ್ನೂ ಒಂದು ಪದನೂ ಕನ್ನಡದಲ್ಲಿ ಕಲ್ತಿಲ್ಲ. ಯಾಕೆಂದರೆ ತುಂಬ ಕಷ್ಟ ಆಗುತ್ತೆ ನನಗೆ ಕನ್ನಡ ಕಲಿಯೋಕ್ಕೆ ಅಂತಾರೆ. ಆದರೆ ನಿಜವಾಗ್ಲೂ ಇವ್ರು ಏನಾದರೂ ಒಂದು ವರ್ಷಕ್ಕೆ ಒಂದು ಪದ ಕಲ್ತ್ಕೊಂಬಂದಿದ್ರು, ಮೂವತ್ತ್ಮೂರು ವರ್ಷಕ್ಕೆ ಮೂವತ್ತ್ಮೂರು ಪದ ಕಲಿಬೋದಿತ್ತು. ಆ ಪದ ಮೂವತ್ತ್ಮೂರು ಪದಗಳನ್ನಾದರೂ ಇವ್ರು ಕರೆಕ್ಟಾಗಿ ಕಲ್ತಿದ್ರೆ ಇವರು ಕನ್ನಡದಲ್ಲಿ ಟಿಬೆಟಿಯನರಿಗೆ ಪಂಡಿತರಾಗ್ಬೋದಿತ್ತು ಅಂತ ಹೇಳಿದೆ. ಅದಕ್ಕೆ ನಗ್ತಾ ಇದ್ದಾರೆ. Thank you so much sir, thank you so much.
Welcome welcome welcome.
I am I am really pleased, I am really pleased. Buddha, Lord Buddha, Bless you.
हाँ जी,
Thank you. Address ಕೇಳ್ತಾ ಇದ್ದಾರೆ. My YouTube address digital Maadhyama.
इसमें लगा दो।
Yes.
Akash ಮಂದಿರಕ್ಕೆ ಕರ್ಕೊಂಡೋಗಿ.
ಹ್ಞೂ ಏಕ್ minute. English India.
India in English.
Okay. D I G I T A L digital space M double A D H Y A M A digital Maadhyama.
Digital Maadhyama, digital Maadhyama.
Yes. आपका संस्कार है ये, आपका टिबेटियन संस्कार ये बोलते हैं, ये कपड़ा है ना, ये बुद्धिस्ट मॉन्च वो सब ऐसे ही पहनता है।
हाँ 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 कपड़ा, हाँ हाँ ऐसे पहनते हैं। हाँ, ऐसा वाला, ऐसा वाला भी नहीं है जि, जि, जिंदगी में भी पहनते।
हाँ वही। ಅವ್ರೇನು ಹೇಳ್ತಾ ಇದ್ದಾರೆ, ಐಸಾ ವಾಲ ನೈ ಪಹನ್ತಾ है ಜಿಂದಗಿ ಮೇ.
हाँ जी।
ಇವ್ರ ಜೀವನದಲ್ಲಿ ಇವ್ರು ಹುಟ್ಟಿದಾಗಿಂದ ನಮ್ಮಂಗೆ ಯಾವತ್ತೂ ಪ್ಯಾಂಟು ಶರ್ಟನ್ನು ಹಾಕೇ ಇಲ್ವಂತೆ. ಯಾಕೆಂತಂದರೆ ಹುಟ್ಟಿದಾಗಿಂದ ಇವರು ಬುದ್ಧನನ್ನು ಆರಾಧಿಸ್ಕೊಂಬಂದವರು. ಅವರ ಒಂದು ಉಡುಗೆ ತೊಡುಗೆ ಹಾಗೆ ಇದು ಟಿಬೇಟಿಯನರ ಒಂದು ಸಂಸ್ಕಾರ, ಕಲ್ಚರ್. ಇದೇ ಇದೇ ರೀತಿಯಾದಂತಹ ಬಟ್ಟೆಗಳನ್ನ ಹಾಕೋದು, ಅದೇ ರೀತಿ ಬಟ್ಟೆ ಇವ್ರು ಹುಟ್ಟಿದಾಗಿಂದ ಹಾಕೊಂಬಂದಿದ್ದಾರೆ ಅಂತ ಹೇಳ್ತಾರೆ. ಸೊ ಬನ್ನಿ ಸ್ನೇಹಿತರೆ, ಮತ್ತಷ್ಟು ವಿಡಿಯೋಸ್ಗಳನ್ನ ಮಾಡ್ತಾ ಹೋಗೋಣ.
दो लामा कैम्प, दो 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 है, एक लामा कैम्प, दो लामा कैम्प, एक लामा कैम्प गांधी दे, दो लामा कैम्प डेपू।
ದೋ ನಾಮ ಕ್ಯಾಂಪ್ ದೋ, ಓಕೆ, ಏಕ್ ನಾಮ ಕ್ಯಾಂಪ್ ದೋ ನಾಮ ಗಾಂಧಿ ಜೈಪುರ್.
हाँ जी।
ಓಕೆ, ಸೊ ಇವರು ಹುಬ್ಳಿಯಲ್ಲಿ ಇದ್ರಂತೆ. ಹುಬ್ಳಿಯಲ್ಲಿ ಎರಡು ಕ್ಯಾಂಪ್ ಇದೆಯಂತೆ, ಏಕ್ ನಮ್ಮ ಕ್ಯಾಂಪ್ ದೋ ನಮ್ಮ ಕ್ಯಾಂಪ್ ಅಂತ. ಸೊ ಇವರು ಧೋ ನಮ ಕ್ಯಾಂಪಲ್ಲಿ ಇದ್ರಂತೆ. ಈಗ ಒಂದು ವರ್ಷಕ್ಕೆ ಇವರು ಇಲ್ಲಿ ಕೆಲಸದ ಸಲುವಾಗಿ ಇವರ ಒಂದು ಸರ್ಕಾರ ಇವರನ್ನ ಇಲ್ಲಿ ಕರ್ಕೊಂಬಂದು ಕೆಲಸ ಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ.
हाँ हाँ,
ಸೊ ಆ ಕೆಲಸ ಮುಗಿತಾ ಬಂದಿದೆ, ಇವ್ರು ಇಲ್ಲಿಂದ ವಾಪಸ್ ಹೊರಡ್ತಾರೆ ಇನ್ನೇನು ಸದ್ಯದಲ್ಲೇ. ಅಂದರೆ ಇವ್ರು ಕಂಪ್ಲೀಟ್ ಒಂದು ವರ್ಷದ ಅವಧಿ ಮುಗಿದಿದೆ ಅಂತ ಇವ್ರು ಹೇಳ್ತಾ ಇರೋದು.
अभी काम एक साल खत्म होने वाला है, जाके वापस जा रहे हैं।
ಖತಮ್ ಹೋನೆ ವಾಲಾ ಹೈ, ಹಾಂ ಠೀಕ್ ಹೈ, ವಾಪಸ್ ಜಾ ರಹಾ ಹೈ, ಠೀಕ್ ಹೈ.
हाँ
ಬಹುತ್ ಖುಷ್ ಹೋಗಿ ಆಪ್ ದೇಖೆ.
हाँ, बहुत welcome welcome.
thank you, ಧನ್ಯವಾದ ಧನ್ಯವಾದ ಧನ್ಯವಾದ.
हाँ जी हाँ जी
ಬನ್ನಿ ಸ್ನೇಹಿತರೆ, ಮುಂದೆ ನೋಡ್ತಾ ಹೋಗೋಣ.
हाँ जी हाँ जी।
Thank you.
ಸ್ನೇಹಿತರೆ, ಇದು ಟಿಬೆಟಿಯನ್ ಗೆಸ್ಟ್ ಹೌಸು. ಸೊ ಇವತ್ತಿನ ರಾತ್ರಿ ನಾವು ಟಿಬೆಟಿಯನ್ ಗೆಸ್ಟ್ ಹೌಸಲ್ಲೇ ಉಳ್ಕೊಳ್ತಾ ಇದ್ದೀವಿ. ಅದು ಟಿಬೆಟಿಯನ್ ಗೆಸ್ಟ್ ಹೌಸ್ನ ಒಂದು ಕೆಫಿಟೇರಿಯಾ. ಇಲ್ಲಿ ಡಾಲ್ಮಾ ಅಂತ ಹೇಳಿ ನಮಗೊಬ್ರು ಸೂಪರ್ವೈಸರ್ ಇದ್ದಾರೆ. ಆ ಸೂಪರ್ವೈಸರು ನಮಗೆ ರೂಮನ್ನು ಪ್ರೊವೈಡ್ ಮಾಡ್ತಾರೆ. ಬನ್ನಿ ಹೋಗೋಣ, ರೂಮ್ ತೋರಿಸ್ತೀನಿ ಹೇಗಿರುತ್ತೆ ಇವತ್ತಿನ ನಮ್ಮ ನೈಟ್ ಸ್ಟೇ ಟಿಬೆಟ್ನಲ್ಲಿ ಅಂತ. ತುಂಬ ಮಿಸ್ಟು, ತುಂಬ ಹಿಮದಿಂದ ಕೂಡಿದೆ ಇಲ್ಲಿ. ಬ್ಯೂಟಿಫುಲ್ ಆಗಿರುವಂಥ ಒಂದು ಕೆಫ್ಟೇರಿಯಾ, ಎಷ್ಟು ಚೆನ್ನಾಗಿದೆ ನೋಡಿ. ಬನ್ನಿ ಒಳಗೋಣ ಬನ್ನಿ.
ಪ್ರಿಯ ವೀಕ್ಷಕರೇ, ನಮ್ಮ ಕರುನಾಡಿನ ಸಾಹಿತ್ಯ, ಸಂಸ್ಕೃತಿ, ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ. ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. Digital Maadhyama ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದಗಳು.